ಶಿಕ್ಷಕರಿಗೆ ಭಾರತ ಸೇವಾದಳದಿಂದ ತಾಲೂಕು ಮಟ್ಟದ ಪುನಶ್ಚೇತನ ಕಾರ್ಯಾಗಾರ. ಪ್ರತಿ ಶಾಲೆಯಲ್ಲಿಯೂ ಸೇವಾದಳ ಸಂಘಟಿಸಿ ಮಕ್ಕಳಲ್ಲಿ ದೇಶಭಕ್ತಿ ಬೆಳೆಸಿ: ಸಿಎಂಆರ್ ಶ್ರೀನಾಥ್. ದೇಶದ ಸ್ವತಂತ್ರ ಐಕ್ಯತೆಗೆ ಪ್ರತೀಕವಾಗಿರುವ ಭಾರತ ಸೇವಾದಳವನ್ನು ಪ್ರತಿ ಶಾಲೆಯಲ್ಲಿ ಸಂಘಟಿಸಿ ಮಕ್ಕಳಲ್ಲಿ ರಾಷ್ಟ್ರಪ್ರೇಮ, ಭಾವೈಕ್ಯತೆ ಮೂಡಿಸಿ ಸಂಸ್ಕಾರಯುತ ದೇಶಭಕ್ತ ಪ್ರಜೆಗಳನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡಿ ಎಂದು ಭಾರತ ಸೇವಾದಳ ಜಿಲ್ಲಾ ಕಾರ್ಯಾಧ್ಯಕ್ಷ ಸಿಎಂಆರ್ ಶ್ರೀನಾಥ್ ಶಿಕ್ಷಕರಿಗೆ ಕರೆ ನೀಡಿದ್ದಾರೆ. ನಗರದ ಪತ್ರಕರ್ತರ ಭವನದಲ್ಲಿ ಸೋಮವಾರ ಸಂಜೆ ಐದು ಗಂಟೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಭಾರತ ಸೇವಾದಳ ಜಿಲ್ಲಾ ಸಮಿತಿಯಿಂದ ಆಯೋಜಿಸಲಾಗಿದ್ದ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಪುನಶ್ಚೇತನ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ್ದಾರೆ. ದೇಶದ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನ ಮಾಡಿದ ಮಹನೀಯರ ಕುರಿತು ಮಕ್ಕಳಿಗೆ ತಿಳಿಸಿಕೊಡಿ. ಡಾಕ್ಟರ್ ನಾಸು ಹರ್ಡೀಕರ್ ರವರ ದೇಶವನ್ನು ಗುಲಾಮಗಿರಿಯಿಂದ ಮುಕ್ತಗೊಳಿಸಲು ಸಂಘಟಿಸಿದ ಈ ಸಂಘಟನೆ ಇಂದು ಮಕ್ಕಳಲ್ಲಿ ದೇಶಪ್ರೇಮ, ರಾಷ್ಟ್ರಧ್ವಜದ ಕುರಿತು ಗೌರವ ಮೂಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಎಂದರು.
ಇದ್ರ ವಿಚಾರ ತಿಳ್ಕೋಬೇಕು, ಇನ್ನಷ್ಟು ಅದ್ರ ಬಗ್ಗೆ ವಿಚಾರನ ನಾವು ಅರ್ಥೈಸ್ಕೋಬೇಕು ಅಂತ ಹೇಳಿ ತಾವು ಕೂಡ ಕಾತುರದಿಂದ ಕಾಯ್ತಿದ್ದೀರಿ. ರಾಷ್ಟ್ರಗೀತೆ ಉದಾಹರಣೆ ತೋರ್ಸ್ಕೊಂಡ್ರೆ ರಾಷ್ಟ್ರಗೀತೆ ಕೂಡ ನಾವುಗಳು ಎಲ್ಲಿ ತಪ್ಪು ಮಾಡ್ತಾ ಇದ್ದೀವಿ, ಎಲ್ಲಿ ನಾವು ಅದನ್ನ ಏರಿಳಿತಗಳ ಭಾಷೆ ಮತ್ತೆ ಒಂದು ಶಬ್ದದ ಏರಿಳಿತಗಳು ಹೇಗಿರ್ಬೇಕು ಅಂತ ಕೂಡ ತಮಗೆ ತಿಳಿಸ್ತಾರೆ ಕೂಡ. ಹಾಗೆ ಭಾರತ ಧ್ವಜನ ಆರೋಹಣ ಮತ್ತೆ ಅವರೋಹಣ ಕೂಡ ಅವರೋಹಣ ಕೂಡ ಬಗ್ಗೆ ತಿಳಿಸ್ತಾರೆ. ಮುಂದುವರೆದು ಅಖಂಡ ಭಾರತದ ಐಕ್ಯತೆ ಮತ್ತೆ ಅದರ ಘನತೆ ಗೌರವವನ್ನು ತಿಳ್ತಕ್ಕಂಥ ಸೇವೆ ನಿರಂತರವಾಗಿ ಆಗಬೇಕು. ಕೇವಲ ಸ್ವತಂತ್ರಕ್ಕೆ ಮತ್ತು ಸ್ವತಂತ್ರ ದಿನಾಚರಣೆ ಮತ್ತೆ ಗಣರಾಜ್ಯೋತ್ಸವ ಮಾತ್ರ ಮೀಸಲಾಗದೆ ಪ್ರತಿನಿತ್ಯ ನಮ್ಮ ಒಂದು ಬದುಕಿನ ಭಾಗವಾಗಿ ನಮ್ಮ ದೇಶಭಕ್ತಿಯನ್ನು ವ್ಯಕ್ತಪಡಿಸಬೇಕು. ದೇಶ ವಿರೋಧಿಗಳಿಗೆ ಪ್ರತಿರೋಧ ವ್ಯಕ್ತಪಡಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿನಿತ್ಯ ನಮ್ಮ ಜೊತೆ ಇರ್ತಕ್ಕಂಥ ಭಾರತ್ ಸೇವಾದಳ ಮತ್ತೆ ಅದರ ಒಂದು ಪದಾಧಿಕಾರಿಗಳು, ಅದರ ಕಚೇರಿ ನಿರಂತರವಾಗಿ ಕೆಲಸ ನಿರ್ವಹಿಸ್ತದೆ. ಪ್ರತಿ ವರ್ಷ ಕಾರ್ಯಕ್ರಮ ಕೂಡ ಕಾರ್ಯಾಗಾರ ಕೂಡ ಏರ್ಪಡಿಸ್ತಾ ಇರ್ತಾರೆ. ಏನು ಇವತ್ತು ದಿವಸ ಶ್ರೀರಾಮ್ ಅವರ ಅಧ್ಯಕ್ಷತೆಯಲ್ಲಿ ತಾವುಗಳು ಎಲ್ಲ ಶಾಲೆಯಿಂದ ಬಹಳ ಶಿಸ್ತುಬದ್ಧವಾಗಿ ಸಮಯಕ್ಕೆ ಸರಿಯಾಗಿ ಹಾಜರಾಗಿದ್ದಾರೆ.